ಈಗ ರಾಮಾಚಾರಿಯ ಹೊಸ ಆಟ ಶುರುವಾಗ್ತಿದೆ. ಸೊ ನೋಡಲು ಮರೆಯದಿರಿ, ಯಾಕೆಂದರೆ ರಾಮಾಚಾರಿ ಮತ್ತು ಕಿಟ್ಟಿ ಒಂದಾಗಿದ್ದಾರೆ. ಸೊ ಈಗ ಒಂದು ಪ್ಲಾನಿಂಗನ್ನು ಮಾಡ್ಕೋತಾ ಇದ್ದಾರೆ. ನಾವು ಸ್ವಲ್ಪ ದಿವಸಗಳ ಕಾಲ ಆಟ ಆಡಬೇಕಾಗುತ್ತೆ. ಯಾವುದು ಅಂದರೆ ನಮಗೆ ಹಿಂಸೆ ಕೊಟ್ಟಿದ್ರಲ್ಲ, ಕಾಟ ಕೊಟ್ಟಿದ್ರಲ್ಲ, ಅವರನ್ನು ಮಠ ಹಾಕಬೇಕು, ಅವರಿಗೆ ನಾವು ಚಿತ್ರ ಹಿಂಸೆ ಕೊಡಬೇಕು, ಹೊಡೆದಿದ್ದು ಯಾರು ಅಂತ ಗೊತ್ತಾಗಲೇಬಾರದು, ಆದರೆ ಹೊಡಿಬೇಕು. ಸೊ ಪರದೆ ಮುಚ್ಚಿ ಹೊಡಿಬೇಕು. ಸೊ ಈ ರೀತಿಯೆಲ್ಲ ಒಂದು ಆಟ ಆಡಬೇಕು ಅಂದರೆ ಸ್ವಲ್ಪ ದಿನ ನಾವು ಕಣ್ಮರೆಯಾಗಿರಬೇಕು. ಹೀಗಾಗಿ ನನ್ನ ಒಂದು ಮಾತನ್ನು ಕೇಳು ಅಂದ್ಬಿಟ್ಟು ರಾಮಾಚಾರಿಗೆ ಕಿಟ್ಟಿ ಕೂಡ ಹೇಳಿದಾಗ, ಸರಿ ಆಯಿತು, ನಾನು ನಿನ್ನ ಮಾತನ್ನು ಕೇಳ್ತೀನಿ, ಅದೇನು ಪ್ಲ್ಯಾನ್ ಮಾಡ್ತೀಯೋ ಅದನ್ನೆಲ್ಲವನ್ನೂ ಕೂಡ ಮಾಡು, ನಿನ್ನ ಜೊತೆಗೆ ನಾನು ಕೂಡ ಇರ್ತೀನಿ, ನಾನು ಕೂಡ ನಿನಗೆ ಸಪೋರ್ಟ್ ಮಾಡ್ತೀನಿ ಅಂತ ಇದೀಗ ಕಿಟ್ಟಿ ಹೇಳ್ತಾನೆ. ಫಸ್ಟಿಗೆ ರಾಮಾಚಾರಿ ಮತ್ತು ಕಿಟ್ಟಿ ಒಪ್ಪೋದಿಲ್ಲ, ಸುಮ್ಮನೆ ಏನಾದರೂ ಒಂದು ತೊಂದರೆ ಆಗ್ಬಿಡುತ್ತೆ ಹಾಗೆ ಹೀಗೆ ಅಂತೆಲ್ಲ ರಾಮಾಚಾರಿ ಮತ್ತು Charu ಒಪ್ಪೋದಿಲ್ಲ. ಆದರೆ ಈಗ ನಂತರದಲ್ಲಿ ಕಿಟ್ಟಿ ಹೇಳಿ ಎಲ್ಲವನ್ನೂ ಕೂಡ ಎಕ್ಸ್ಪ್ಲೇನ್ ಮಾಡಿದ್ಮೇಲೆ ಓಕೆ ಆಯಿತು ಸರಿ ಒಪ್ಕೋತೀನಿ ಅಂದ್ಬಿಟ್ಟು ಒಪ್ಕೊಂಡಿದ್ದಾನೆ. ನೋಡೋಣ ಯಾವ ರೀತಿಯ ಒಂದು ಕಿಟ್ಟಿ ಪ್ಲ್ಯಾನ್ ಮಾಡ್ತಾನೆ, ಕಿಟ್ಟಿ ಯಾವ ರೀತಿಯ ಒಂದು ಬದಲಾವಣೆಗಳು ತಗೊಬರ್ತಾನೆ. ಈಗ ನಾಟಕ ಆಡೋಕ್ಕೆ ರೆಡಿ ಇದ್ದಾನೆ ಅಂದರೆ ರಾಮಾಚಾರಿ ಒಂದು ಪಾತ್ರವನ್ನು ಕಿಟ್ಟಿನೇ ಕೂಡ ಅಂದರೆ ನಿಭಾಯಿಸ್ಕೊಂಡು ಹೋಗ್ತಾರೆ. ರಾಮಾಚಾರಿ ಒಂದು ಯಾವ ರೀತಿಯ ಒಂದು ಮುಂದೆ ಟ್ವಿಸ್ಟ್ಗಳು ಬರುತ್ತೆ ಅಂತ ಕಾದು ನೋಡ್ಬೇಕು. ಇದೀಗ ಅಣ್ಣ ಮತ್ತು ತಮ್ಮ ಒಂದಾಗಿದ್ದಾರೆ, ಮತ್ತು ರಾಮಾಚಾರಿ ಮತ್ತು Charu ಕೂಡ ಒಂದಾಗಿದ್ದಾರೆ. ಬಹಳಷ್ಟು ರೀತಿಯಲ್ಲಿ ಜನರಿಗೂ ಕೂಡ ಖುಷಿ ಸಿಕ್ಕಿದೆ, ಖಂಡಿತವಾಗಿಯೂ ಕೂಡ ಜನರು ಎಂಜಾಯ್ ಮಾಡಿದ್ದಾರೆ. ತುಂಬಾ ತುಂಬಾ ಚೆನ್ನಾಗಿದೆ, ಪ್ರತಿಯೊಬ್ಬರು ಕೂಡ ನೋಡಿರ್ತಾರೆ. ಈಗ ಮನೆಗೆ ಹೋಗುವಂಥ ಟೈಮ್ನಲ್ಲಿ ಒಂದು ಸಂದರ್ಭ, ಒಂದು ನಿರ್ಧಾರವನ್ನು ಕೂಡ ಮಾಡ್ತಾನೆ ರಾಮಾಚಾರಿ ಮತ್ತು ಕಿಟ್ಟಿ. ಅದಕ್ಕೋಸ್ಕರ ಈ ರೀತಿಯ ಒಂದು ಟ್ವಿಸ್ಟ್ಗಳು ಕೂಡ ಬರ್ತಾ ಇದೆ. ನಿಮ್ಗೆ ಅನಿಸುತ್ತೆ ಇದ್ರ ಬಗ್ಗೆ? ನಿಮಗೆ ಯಾವ ಪಾತ್ರಧಾರಿ ಇಷ್ಟ? ರಾಮಾಚಾರಿ ಪಾತ್ರ ಇಷ್ಟನಾ, ಕಿಟ್ಟಿ ಪಾತ್ರ ಇಷ್ಟನಾ? ಕಮೆಂಟ್ ಮಾಡಿ.